ಹಾರೂಗೇರಿ ವರದಿ. ಪ್ರಗತಿಪರ ರೈತರ ಭಗವಂತ ಬಂತಿ ಇವರ ಐವತ್ತನೇ ಹುಟ್ಟುಹಬ್ಬ ಆಚರಿಸಲಾಯಿತು. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಪ್ರಗತಿಪರ ರೈತರು, ಸಮಾಜ ಸೇವಕರು, ಶಿಕ್ಷಣ ಪ್ರೇಮಿ ಹಾಗೂ ಬೆಳಗಾವಿ ಜಿಲ್ಲಾ ಕುರುಬರ ಸಂಘದ ಕಾರ್ಯದರ್ಶಿಗಳು ಹಾಗೂ ಶ್ರೀ ಕರಿಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಭಗವಂತ ಬಂತಿ ಇವರ ಐವತ್ತನೇ ಹುಟ್ಟುಹಬ್ಬವನ್ನು ಬಂತಿ ಅವರ ತೋಟದ ಮಹಾಮನೆಯಲ್ಲಿ ಸಕಲ ಬಂಧು ಬಳಗದವರಿಂದ ಅತಿ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ವಸಂತ ಲಾಳಿ, ಮಾಳು ಹಾಡುಗಾರ್, ಬಸವನಗೌಡ ಆಸಂಗಿ, ಶಿವಪ್ಪ ದಳವಾಯಿ, ಬಾಳು ಗಸ್ತಿ, ಮಲ್ಲಪ್ಪ ಮುಳೆ, ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಬ್ಲಾಕ್ ಉಪಾಧ್ಯಕ್ಷರು ಅಪ್ಪಾಸಾಹೇಬ್ ಸರಿಕರ್, ಸಮಾಜ ಸೇವಕರಾದ ವಸಂತ್ ಅಲಕನೂರ್, ಕಾಂಗ್ರೆಸ್ ಮುಖಂಡರಾದ ಮುತ್ತು ತಮ್ಮಣ್ಣ ಸರ್ಕಾರಿ, ಕರೆಪ್ಪ ಪೂಜಾರಿ, ಕುಮಾರ್ ಕಾಂಬ್ಳೆ, ಸಹದೇವ್ ಬಸ್ತವಾಡ್, ಗಜಾನನ್ ನಾಮೆ, ಅಭಿಷೇಕ್ ಬಸವರಾಜ್, ಹುಲ್ಯಾಳ್ ಮಹೇಶ್ ನಡೋನಿ, ಸಂತೋಷ್ ಜಕಾತಿ. ಈ ಸಂದರ್ಭದಲ್ಲಿ ಊರಿನ ಗಣ್ಯಮಾನ್ಯರು, ಬಂತಿ ಬಂಧುಗಳು ಹಾಗೂ ಅವರ ಕುಟುಂಬಸ್ಥರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರ್, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಅಂದ್ರ ಕರ್ಣ ಸೂರ್ಯಪುತ್ರ, ತಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಆತ ಹುಟ್ಟಿದಾಗಿಂದಲೇ ಕವಚ ಕುಂಡಲಗಳನ್ನ ಆತ ತನ್ನ ದೇಹಕ್ಕ ದೇಹಕ್ಕೆ ಅಂಟಿಸಿಕೊಂಡೇ ಹುಟ್ಟಿರ್ತಾನ. ಆ ಕವಚ ಕುಂಡಲಗಳು, ಕರ್ಣ ಕುಂಡಲಗಳು ಎಲ್ಲಿ ತನಕ ಇರ್ತಾವಲ್ಲ ಅಲ್ಲಿ ತನಕ ಕರ್ಣನನ್ನ ಸೋಲಿಸುವುದು ಯಾರಿಗೂ ಸಾಧ್ಯವಿಲ್ಲ, ಅದು ಅಸಾಧ್ಯವಾದ ಮಾತು ಅಂತಕ್ಕಂಥ ವಿಚಾರ ತಮ್ಗೆಲ್ಲರಿಗೂ ಗೊತ್ತ. ಕೌರ ಪಾಂಡವರ ಒಂದು ವಧೆ ಆಗುವುದು ಗ್ಯಾರಂಟಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡ್ತಾನಂತಂದ್ರ ದೇವೇಂದ್ರನ ಜೊತೆ ಮಾತಾಡಿ ಇಂದ್ರ ಏನ್ ಮಾಡ್ತಾನಂತಂದ್ರ ಒಬ್ಬ.
ನೂರಾರು ಕಾಲ ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ.